ಇನ್ ಜನರಲ್ ಏನು ಇಂಡೋರು ಅಥವಾ ಈ ಲೈಸೆನ್ಸಸ್ ತೊಗೊಂಡಿರುವಂಥದ್ದು ಈಗ ಇವರಿಗೆ 12 o'clock ತನಕ ಇರ್ತದೆ ಒಂದಷ್ಟು ಪಬ್ಗಳಿಗೆ ಮತ್ತು ಲೈಸೆನ್ಸ್ ತೊಗೊಂಡಿದ್ದವರಿಗೆ. ಅವ್ರದ್ದು ಏನು ಕಾನೂನಿದೆ ಅದರ ಪ್ರಕಾರ ಮಾಡ್ಬೋದು. ಇನ್ ಜನರಲ್ ಈ ಸೌಂಡ್ ಪೊಲ್ಯೂಷನ್ ನಾರ್ಮ್ಸ್ ಇದೆಲ್ಲ ಮಾಡಿರುವಂಥದ್ದು ಇನ್ನೊಬ್ಬರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಉದ್ದೇಶದಿಂದ ಮಾಡಿದ್ದಾರೆ. ಸೊ ಇನ್ನೊಬ್ಬರಿಗೆ ಡಿಸ್ಟರ್ಬೆನ್ಸ್ ಆಗದೇ ಇರೋ ರೀತಿಯಲ್ಲಿ ನ್ಯೂ ಇಯರ್ ಟೈಮಲ್ಲಿ ಲೌಡ್ ಸ್ಪೀಕರ್ ಬಳಕೆ ಏನಿದೆ ಅದನ್ನು ಆ ರೀತಿ ಮಾಡಬೇಕು ಅಂತ ನಾವು ಹೇಳ್ತೇವೆ. ಎಲ್ಲರಿಗೂ ನಮಸ್ಕಾರ. ನವವರ್ಷದ ಸಂಭ್ರಮಾಚರಣೆ ಸಂಬಂಧಪಟ್ಟ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ರೀತಿಯಲ್ಲೂ ಪೊಲೀಸ್ ಇಲಾಖೆ ತಯಾರಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನ್ಯೂ ಇಯರ್ ಕಾರ್ಯಕ್ರಮಕ್ಕೆ 31 ಡಿಸೆಂಬರ್ ನೈಟು ಮತ್ತು ಫಸ್ಟ್ ಅರ್ಲಿ ಮಾರ್ನಿಂಗ್ ಸುಮಾರು ಒಂದು 4 to 5 hours ನಮಗೆ ತುಂಬ ಇಂಪಾರ್ಟೆಂಟ್ ಇರ್ತದೆ. ಈ ಟೈಮಲ್ಲಿ ನಾವು ಉಡುಪಿ ಜಿಲ್ಲೆಯಲ್ಲಿ ಸುಮಾರು 500ಕ್ಕಿಂತ ಜಾಸ್ತಿ ಸಿಬ್ಬಂದಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಸ್ಪೆಷಲೈಸ್ಡ್ ಆಗಿ ನ್ಯೂ ಇಯರ್ ಡ್ಯೂಟಿಗೆ ಡಿಪ್ಲಾಯ್ಮೆಂಟ್ ಮಾಡ್ತಿದ್ದೀವಿ. ಇದಲ್ಲದೆ ನಾವು 13 ಡಿಎಆರ್ ತಂಡಗಳನ್ನು ಬೇರೆ ಬೇರೆ ಸೆನ್ಸಿಟಿವ್ ಲೊಕೇಶನ್ಗಳಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ದೀವಿ. ಅದಲ್ಲದೆ 2 ಕೆಎಸ್‌ಆರ್‌ಪಿ ತಂಡಗಳು ಬಂದಿದ್ದಾರೆ, ಅವರನ್ನು ಸಹ ಡಿಪ್ಲಾಯ್ ಮಾಡ್ತಿದ್ದೀವಿ. ಇದಲ್ಲದೆ ಈ ಪ್ರಾಸೆಸ್ಸಲ್ಲಿ ನಾವು 26 ಕಡೆ ಚೆಕ್ ಪೋಸ್ಟ್ಗಳು ಹಾಕ್ತಿದ್ದೀವಿ. ಈ ಚೆಕ್ ಪೋಸ್ಟ್ಗಳಲ್ಲಿ ಡ್ರಂಕ್ ಅಂಡ್ ಡ್ರೈವಿಂಗ್ ಚೆಕ್ಕಿಂಗ್ ಆಗ್ತದೆ, ಮತ್ತು ಬೇರೆ ಏನು ಮಾದಕ ವಸ್ತುಗಳು ಮತ್ತು ಇತರ ವಸ್ತುಗಳು ಸಾಗಾಟ ಆಗದೆ ಎನ್ಶೂರ್ ಮಾಡುವಂಥದ್ದು ಈ ಚೆಕ್ ಪೋಸ್ಟ್ಗಳದ್ದು ಜವಾಬ್ದಾರಿ ಇದೆ. ಅದಲ್ಲದೆ 3 ಡ್ರೋನ್ ಏನು ಡಿಪಾರ್ಟ್ಮೆಂಟ್ ಇಶ್ಯೂ ಮಾಡಿರೋದಿದೆ, ಅದು ಪರ್ಟಿಕ್ಯುಲರ್ಲಿ ಮಲ್ಪೆ ಹಾಗೂ ಮಣಿಪಾಲ್ ಏರಿಯಾದಲ್ಲಿ ಡಿಪ್ಲಾಯ್ ಮಾಡಿ ಓವರ್ ಆಲ್ ಸಿಚುವೇಶನ್ ಬಗ್ಗೆ ಅಸೆಸ್ ಮಾಡುವಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗ್ತದೆ. ಈಗಾಗಲೇ 24ನೇ ತಾರೀಕಿಗೆ ರಿಸಾರ್ಟ್ಗಳು, ಹೋಮ್ ಸ್ಟೇಗಳು, ಪಬ್ಬು, ಬಾರ್, ಲಾಡ್ಜ್ಗಳು ಇವರದೆಲ್ಲ ಮೀಟಿಂಗ್ ಮಾಡಿದ್ದೀವಿ. ಅವರಿಗೆ ಏನು ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳು ಅವರ ಪ್ರೆಮಿಸಸಲ್ಲಿ ನಡೆಸಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದರಲ್ಲೂ ಸಹ ಫಾರಿನರ್ಸ್ ಬಂದರೆ ಅವ್ರ ಕಡೆಯಿಂದ ಸಿ ಫಾರ್ಮ್ ತೊಗೊಂಡು ಸಬ್ಮಿಟ್ ಮಾಡುವಂಥದ್ದು, ಮತ್ತು ಅವರವರ ಆಯಾಯ ಏನು ಎಕ್ಸೈಸ್ ಲೈಸೆನ್ಸ್ ಪ್ರಕಾರ ಅವ್ರದ್ದು ರೂಲ್ಸನ್ನು ಫಾಲೋ ಮಾಡುವಂಥದ್ದು. ಅದೇ ರೀತಿ ಸೇಫ್ಟಿಗೋಸ್ಕರ CCTV ಕ್ಯಾಮ್ರಾಗಳು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಹೋಮ್ ಸ್ಟೇಗಳಲ್ಲೂ ಇದೆ, ಅದೆಲ್ಲ ಆ್ಯಕ್ಟಿವ್ ಇದೆ, ರೆಕಾರ್ಡಿಂಗ್ ಇದೆ ಅಂತ ಎನ್ಶೂರ್ ಮಾಡೋದು. ಅದಲ್ಲದೆ ಏನಾದರೂ ಸಮಸ್ಯೆಗಳಿದ್ದರೆ ಪೊಲೀಸರನ್ನು ಇಮಿಡಿಯೇಟ್ಲಿ ತಿಳಿಸೋದ್ರ ಬಗ್ಗೆ, ಮತ್ತು ಅವರ ಹೋಮ್ ಸ್ಟೇ ಅಥವಾ ಲಾಡ್ಜ್ಗಳಿಗೆ ಯಾರಾದರೂ ಪಾರ್ಟಿ ರೀತಿಯಲ್ಲಿ ಈಗ ನಾವು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತಿದ್ದೀವಿ. ಸುಮಾರು ವೆಬ್ಸೈಟ್ಗಳು ಪಾರ್ಟಿ ಬುಕ್ಕಿಂಗಿಗೆ ಮತ್ತು ಇವೆಂಟ್ಸ್ ಬುಕ್ಕಿಂಗ್ ಎಲ್ಲ ಇರುವಂಥ ವೆಬ್ಸೈಟ್ಗಳು ಚೆಕ್ ಮಾಡ್ತಿದ್ದೀವಿ. ಉಡುಪಿ ಜಿಲ್ಲೆಯಲ್ಲಿ ಇದೇ ರೀತಿಯಲ್ಲಿ ಎಲ್ಲಾದರೂ ಪಾರ್ಟೀಸು ಕೆಲವೊಮ್ಮೆ ಏನಾಗ್ತದೆ, ಬೆಂಗಳೂರು ಮತ್ತು ಉಳಿದ ಏರಿಯಾಗಳಿಂದ ಔಟ್ಸೈಡ್ ಹೊರಗೆ ಹೋಗಿ ಬೇರೆ ಏರಿಯಾದಲ್ಲಿ ಪಾರ್ಟಿ ಮಾಡುವಂಥದ್ದು, ಈ ಥರ ಪ್ರವಣತೆಗಳು ನಾವು ಇತ್ತೀಚೆಗೆ ಕಂಡು ಬರ್ತಿದೆ. ಅದನ್ನು ತಡೆ ಮಾಡೋಕ್ಕೆ ಇನ್ the sense ಅದರಲ್ಲಿ ಏನು ಕಾನೂನು ಬಾಹಿರ ಚಟುವಟಿಕೆಗಳು ಆಗಬಾರ್ದು ಅಂತ ಉದ್ದೇಶಕ್ಕೆ ಈ ಥರ ಹೋಮ್ ಸ್ಟೇಗಳು ಮತ್ತು ಈ ಥರ ಇವೆಂಟ್ಸನ್ನು ನಾವು ಕ್ಲೋಸ್ಲಿ ಮಾನಿಟರ್ ಮಾಡ್ತಿದ್ವಿ. ಪಬ್ಗಳಲ್ಲಿ, ಬಾರ್ಗಳಲ್ಲಿ ಮತ್ತು ಜಾಸ್ತಿ ಯುವಕರು ಸೇರುವಂಥ ಏರಿಯಾಗಳಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಬೇರೆ ಅಕ್ರಮ ಚಟುವಟಿಕೆಗಳಾಗಬಾರ್ದು ಮತ್ತು ಸೇಫಾಗಿ ಇರಬೇಕು ಅಂತಿದ್ದಕ್ಕೆ ಮಹಿಳಾ ಸಿಬ್ಬಂದಿಗಳನ್ನು ಹೆಚ್ಚಿನ ಅಂಶ ನಂಬರಲ್ಲಿ ನಾವು ನೇಮಕ ಮಾಡ್ತಿದ್ದೀವಿ. ಇದಲ್ಲದೆ ನಮ್ಮ ಸಿಬ್ಬಂದಿಗಳು ನಾವು ಮಫ್ತಿಯಲ್ಲಿ ಗುಪ್ತವಾಗಿಯೂ ಬೇರೆ ಬೇರೆ ಕಡೆ ಡಿಪ್ಲಾಯ್ಮೆಂಟ್ ಮಾಡ್ತಿದ್ದೀವಿ ಓವರ್ ಆಲ್ ಸಿಚುವೇಶನ್ ಅಸೆಸ್ ಮಾಡೋಕ್ಕೆ. ನಮ್ಮದು ಆದ್ಯತೆ ಈ ಬಂದೋಬಸ್ತಲ್ಲಿ ಇಂಪಾರ್ಟೆಂಟ್ ಪ್ರಯಾರಿಟಿ ಇರುವಂಥದ್ದು ಎರಡು, ಎಲ್ಲ ರೀತಿಯಲ್ಲಿ ಇರುವಂಥದ್ದು ಇದೆ. ಆಫ್ಕೋರ್ಸ್ ಕಾಲು ತುಳಿತ ಆಗಬಾರ್ದು, ಜಾಸ್ತಿ ಜನ ಸೇರುವಂಥ ಕಡೆ ಸಮಸ್ಯೆಗಳಾಗಬಾರ್ದು, ಇದು ನಮ್ಮದೊಂದು ಸ್ಟ್ಯಾಂಡರ್ಡ್ ಪ್ರಯಾರಿಟಿ ಇದ್ದರೆ ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರ ಸುರಕ್ಷೆ, ಅದೇ ರೀತಿ ಪ್ರವಾಸಿಗಳು ಯಾರಾದರೂ ಬಂದರೆ, ಇನ್ಕ್ಲೂಡಿಂಗ್ ಫಾರಿನರ್ ಯಾರಾದರೂ ಇಲ್ಲಿದ್ದರೆ ಅವ್ರದ್ದು ಸೇಫ್ಟಿ ನಮಗೆ ಇಂಪಾರ್ಟೆಂಟ್ ಇದೆ. ಅದಕ್ಕೆ ತಕ್ಕದಾಗಿನೂ ಆಯಾ ಹೋಮ್ ಸ್ಟೇಗಳು ಮತ್ತು ಪೊಲೀಸ್ ಸ್ಟೇಷನ್ ಲಿಮಿಟ್ಗಳಲ್ಲಿ ಅವರು ಸಭೆ ಕರೆದು ಮಾತಾಡಿ ಕೋಆರ್ಡಿನೇಷನ್ ನಡೀತಾ ಇದೆ. ಇದಲ್ಲದೆ ಕರಾವಳಿ ಕಾವಲು ಪಡೆ ಒಟ್ಟಿಗೆನೂ ನಾವು ಚರ್ಚೆ ಮಾಡಿ ಅವರೊಟ್ಟಿಗೇನು ಅಡಿಷನಲ್ ಸೇಫ್ಟಿ ಮೆಷರ್ಸ್ ಬೀಚ್ ಸೈಡಲ್ಲಿ ಏನು ಮಾಡಬೇಕಾಗ್ತದೆ ಅದರ ಬಗ್ಗೆನೂ ನಾವು ಚರ್ಚೆಗಳು ಮಾಡಿದ್ದೀವಿ, ನಿರ್ಧಾರಗಳು ತಗೊಂಡಿದ್ದೀವಿ. ಈ ಸರ್ತಿ ಇನ್ನೊಂದು ವ್ಯತ್ಯಾಸ, ಇನ್ನೊಂದು ಅಡಿಷನಲ್ ಏನಂತ ಹೇಳಿದ್ರೆ, ಈಗ ಅಕ್ಕಪಡೆ ಅಂತ ಹೇಳಿ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರ ಕಾರ್ಯಕ್ರಮ ಇದೆ. ನಮ್ಮ ಇವರನ್ನು 4 ಜನ ಮಹಿಳಾ ಸ್ಟಾಫನ್ನು ಡಿಪ್ಲಾಯ್ ಮಾಡಿಕೊಂಡು ಅದು ಅಫಿಷಿಯಲ್ ಚಾಲನೆ ಇನ್ನೊಂದು 2-3 ದಿನದಲ್ಲಿ ಆಗ್ತದೆ. ಬಟ್ ಈಗ ಅರ್ಜೆಂಟ್ ಇರೋದ್ರಿಂದ ಅವ್ರದ್ದು ನಾವು ಡಿಪ್ಲಾಯ್ ಮಾಡ್ತೀವಿ. ಅಕ್ಕಪಡೆ ಅವ್ರದ್ದು ಜೀಪು ಬಂದಿದೆ, 4 ಜನ ಹೋಮ್ ಗಾರ್ಡ್ಸನ್ನು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅವರನ್ನು ಸಹ ಈ ನ್ಯೂ ಇಯರ್ ಸೆಲೆಬ್ರೇಷನ್ಸಲ್ಲಿ ಕ್ರೌಡ್ ಇರುವಂಥ ಏರಿಯಾಗಳಲ್ಲಿ ಮಹಿಳೆಯರ ಸುರಕ್ಷಿತತ್ವ ಅಂತ ನಿಟ್ಟಿನಲ್ಲಿ ನಾವು ಡಿಪ್ಲಾಯ್ಮೆಂಟ್ ಮಾಡ್ತೀವಿ. ಎಲ್ಲದೂ ಮೀರಿ ಏನಾದರೂ ಸಮಸ್ಯೆಗಳಿದ್ರೆ ಎಲ್ಲ ಸಾರ್ವಜನಿಕರ ಹತ್ರ ನನ್ನ ವಿನಂತಿ, 112ಗೆ ಕರೆ ಮಾಡಿ. ಮತ್ತು ಅಡಿಷ್ನಲಿ DC ಆಫೀಸಿಂದ 10 ವಾಹನಗಳು ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಲ್ಲ ಹೈವೇ ಪೆಟ್ರೋಲ್ ವೆಹಿಕಲ್ಸ್ ಇದೆಲ್ಲ ಆ್ಯಕ್ಟಿವ್ ಆಗಿ ಡ್ಯೂಟಿಯಲ್ಲಿ ಇರ್ತದೆ. ಎಲ್ಲ ಕಡೆಯೂ ಪೊಲೀಸಿಂಗ್ ವಿಸಿಬಲ್ ಆಗಿರಬೇಕು ಅಂತ ರೀತಿಯಲ್ಲಿ ನಾವು ಬಂದೋಬಸ್ತ್ ಮಾಡ್ತಿದ್ದೀವಿ. ಏನು ಅಹಿತಕರ ಘಟನೆಗಳಾಗದೆ ನೋಡೋದಕ್ಕೆ ಎಲ್ಲ ರೀತಿಯಲ್ಲಿರುವಂತಹ ಪ್ರಿಪ್ರೇಷನ್ ನಾವು ಮಾಡಿದ್ದೀವಿ ಅಂತ ನಾವು ಹೇಳಕ್ಕೆ ಇಚ್ಛೆಪಡ್ತೇನೆ. ಕೊನೆಯದಾಗಿ ಈ ಮಾನ್ಯ DG and IGP sir ಹೇಳಿದ ಒಂದು ವಿಚಾರ ಎಲ್ಲರಿಗೂ, ಎಲ್ಲ ಸಾರ್ವಜನಿಕರಿಗೂ ನಾನು ಈ ಸಂದರ್ಭದಲ್ಲಿ ಮುಟ್ಟಿಸ್ಲಿಕ್ಕೆ ಇಚ್ಛೆಪಡ್ತೇನೆ. That is to celebrate responsibly. ಜವಾಬ್ದಾರಿಯಿಂದ ನೀವು ಸಂಭ್ರಮಾಚರಣೆ ಮಾಡಬೇಕು. ಈ ನ್ಯೂ ಇಯರ್ ದಿನ ಏನೋ ತಪ್ಪು ಮಾಡಿ ಆಮೇಲೆ ಇಡೀ ವರ್ಷ ಅದರ ಬಗ್ಗೆ ಪಶ್ಚಾತ್ತಾಪ ಮಾಡೋ ಪರಿಸ್ಥಿತಿ ಆಗಬಾರ್ದು. ನಿಮ್ಮ ಹೆಲ್ತ್ ನೀವು ಮೇಂಟೈನ್ ಮಾಡ್ಕೊಳ್ಳಿ, ಅದೇ ರೀತಿ ಉಳಿದವ್ರದ್ದು ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಸಹ ಎನ್ಶೂರ್ ಮಾಡಿ. ನಿಮಗೆ ಎಲ್ಲ ರೀತಿಯಲ್ಲಿರುವ ಸಪೋರ್ಟ್ ಕೊಡೋಕ್ಕೆ ಪೊಲೀಸ್ ಇಲಾಖೆ ಮತ್ತು ಇತರ ಇಲಾಖೆಗಳು ಇಲ್ಲಿ ತಯಾರಾಗಿದ್ದೀವಿ. ನ್ಯೂ ಇಯರ್ ಏನು ಬಂದೋಬಸ್ತ್ ನಾವು ಪ್ರಾಪರಾಗಿ ಪ್ರಿಪೇರ್ಡ್ ಮಾಡಿದ್ದೀವಿ. ಸೊ ಎಲ್ಲರೂ ಮತ್ತೊಮ್ಮೆ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ, ಸೆಲೆಬ್ರೇಟ್ ರೆಸ್ಪಾನ್ಸಿಬ್ಲಿ. ಧನ್ಯವಾದ. ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಒಂದು ಪೀಕ್ ಆಗಿರೋದೊಂದು 12 to 12:30 ಇರ್ತದೆ. 12:30 ಆದಮೇಲೆ we will try to send people home, ಆದಷ್ಟು ಬೇಗ ಮನೆ ಸೇಫಾಗಿ ಮನೆ ಮುಟ್ಲಿ. ಅದಾದಮೇಲೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಲಿ ಮತ್ತು ವಾಹನಗಳು ಸಿಗುವಂಥದ್ದು ಕೊರತೆಯೂ ಇರ್ತದೆ. ಸೊ ಆದಷ್ಟು ಬೇಗ ಸೆಲೆಬ್ರೇಷನ್ಸ್ ಮುಗಿಸಿ ವಾಪಸ್ ಕಳಿಸೋದು ಮಾಡ್ತೀವಿ.